ಹೊಟ್ಟೆ ಹಸಂಗೆ ಇಲ್ಲ ಇವತ್ತು. ಯಾಕಂದ್ರ ಒಂದು ಸೈಟ್ ಕೊಟ್ಟಾರ, ಆ ಸೈಟ್ ಮ್ಯಾಗ ಮನಿ ಕಟ್ಟಕ ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಟಾರ. ಮತ್ತು ಇದು ದೊಡ್ಡ ಹೊಟ್ಟೆ ತುಂಬಿದಂಗ ಆಗ್ತದೆ. ಇದೆಲ್ಲ ಫುಲ್ ಹೊಟ್ಟೆನ ತುಂಬೈತಿ ಈಗ. ಅದಕ್ಕೆ ಇವತ್ತು ಎರಡು ತಾಸು ಮಾತಾಡಿದ್ರು ನಿಮಗೇನು ಹೊಟ್ಟೆ ಹಸಂಗಿಲ್ಲ ಈಗ. ಅದಕ್ಕೆ ಇವತ್ತಿನ ದಿವಸ ನನಗೆ ಇವತ್ತು ಅತ್ಯಂತ ಸಂತೋಷವಾದದ್ದೊಂದು ಸಂಗತಿ ಐತಿ, ಹೇಳ್ತೇನೆ ಕೇಳಿ. ಏನಂತಂದ್ರೆ ಇವೆಲ್ಲ ಮನೆಗಳನ್ನು ಈ ಎಲ್ಲ ಮನೆಗಳನ್ನು ತಾಯಿಗಳ ಹೆಸರಲ್ಲೇ ಕೊಟ್ಟಾರ. ಮತ್ತು ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡನ್ನು ಇದನ್ನೂ ಕೂಡ ತಾಯಿಗಳ ಹೆಸರಲ್ಲೇ ಕೊಟ್ಟಾರ. ಇದು ಬಹಳ ಶ್ರೇಷ್ಠವಾದಂಥ ಕಾರ್ಯ, ಇದು ಮನೆತನವನ್ನು ಕಟ್ಟುವಂಥ ಕಾರ್ಯ ಇದು. ಯಾಕಂದ್ರೆ ನಾನು ನಿಮಗೊಂದು ಸಣ್ಣದೊಂದು ಘಟನೆ ಹೇಳ್ತೇನೆ, ನನ್ನ ಕಣ್ಣಾರೆ ಕಂಡಂಥ ಘಟನೆ ಇದು. ನಾನು ಗೌಳ್ಯಾರ ಗುಡಿಯೊಳಗ ಗೌಳ್ಯಾರ ಗುಡಿಯೊಳಗ ಮಹಾಂತ ಜವಳಿಗೆಯನ್ನು ಮಾಡ್ತಿದ್ದೆ. ಅಲ್ಲಿ ಬುಷೆಟ್ ಬಿಡ್ಸಕ್ಕೆ ಹೋಗಿದ್ದೆ ಬೆಳಿಗ್ಗೆ ಎದ್ದು ನಾನು ಆರು ಗಂಟೆ ಹೋಗುವಂಥ ಸಂದರ್ಭದಲ್ಲಿ ಬೆಳಿಗ್ಗೆ ಆರು ಗಂಟೆ ಹದಿನೈದು ನಿಮಿಷ ಆಗೈತೆ ಅಲ್ಲಿ. ಹಿಂಗೆ ನಾನು ಒಂದು ತಿಂಗಳಗಟ್ಟಲೆ ಮಾಡಿದ್ದೆ ಅಲ್ಲಿ. ಅಲ್ಲಿ ಒಂದು ದಿವಸ ಏನಾಗಿತ್ತಂದ್ರೆ, ಒಂದು ಹೆಣ್ಮಗಳು, ಒಬ್ಬ ತಾಯಿ, ಸಣ್ಣ ಎರಡು ಕೂಸು, ಅಂದ್ರೆ ಆರು ಗಂಟೆ ಆರು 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 ವರ್ಷ ಏಳು ವರ್ಷ ಹಿಂಗೆ ಎರಡು ಕೂಸು. ಅವನ ಎರಡು ಕೂಸು ಮನಿ ಹೊರಗ ಆ ತಾಯಿ ನಿಂತಾಳ, ಮನಿ ಹೊರಗ ಆ ಕೂಸು ನಿಂತಾವ, ಎರಡು ಕೂಸು. ಮನ್ಯಾಗ ಏನು ಸಾಮಾನುಗಳೆಲ್ಲ ಹೊರಗೆ ಹಾಕಿ ಹೊರಗ ಆ ಸಾಮಾನ ಇಟ್ಟಾರ. ಎಲ್ಲ ಸಾಮಾನ ಸಾಮಾನ ಮುಂದೆ ಎರಡು ಕೂಸು, ಆ ಹೆಣ್ಮಗಳು ಆ ಸಾಮಾನು ಮುಂದೆ ನಿಂತಾಳ, ಬಿಕ್ಕಿಸಿ ಬಿಕ್ಕಿಸಿ ಅಳಕತ್ತಾಳ. ಯಾಕ ಅಂತ ವಿಚಾರ ಮಾಡಿದೆ ನಾನು. ಯಾಕ ಅಂತ ಹಿಂಗೆ ಅಳಕತ್ತಿರುವ ಮನೆ ಮುಂದೆ ನಿಂತು ಅಂತ ವಿಚಾರ ಮಾಡಿದ್ರ ಅಲ್ಲೊಂದು ಏನು ಘಟನೆ ನಡೆದಿತ್ತಂದ್ರ, ಆಕಿ ಗಂಡ ಸುಮಾರು ಆರು ತಿಂಗಳಗಟ್ಟಲೆ ಒಂದು ಸೆರೆದ ಅಂಗಡಿಯಾಗ ಸೆರೆ ಕುಡ್ಕೊಂತ ಹೋಗ್ಯಾನ. ಅವ ಸೆರೆ ಕುಡ್ಕೊಂತ ಹೋಗಿ ಸಾಲ ಮಾಡಿಬಿಟ್ಟಾನ ಅದ್ರಾಗ. ಸಾಲ ಮಾಡಿ ಏನು ಮಾಡ್ಯಾನಂದ್ರ, ಕುಡಿದ ನಿಷೇಧಾಗ ಆ ಸೆರೆದ ಅಂಗಡಿ ಮಾಲಕಗ ಅಂಗಡಿ ಮಾರಿಬಿಟ್ಟಾನ, ಆ ಮನಿ ಮಾರಿಬಿಟ್ಟಾನ. ಮನಿ ಮಾರಿ ಅವನ ಹೆಸರು ಹಚ್ಕೊಂಡ್ಬಿಟ್ಟಾನ. ಅವ ಹಚ್ಕೊಂಡು ಮುಂಜಾನೆ ಎದ್ಮೇಲೆ ಆರಕ್ಕ ಅವ ಏನು ಮನಿ ಖರೀದಿ ಮಾಡಿದ್ನಲ್ಲ, ಇವ ಕುಡಿದ ನಿಷೇಧಾಗ ತಗೊಂಡಿದ್ನಲ್ಲ, ಸಾಲ ಮಾಡಿ ಸಾಲ ಕೊಡು, ಇಲ್ಲಾಂದ್ರೆ ಮನಿ ಬರೆದು ಕೊಡು. ಅವ ಮತ್ತೆ ಹೆದರಿಸಿ ಹಿಂಗೆ ಮಾಡಿದ್ಮೇಲೆ ಏನು ಮಾಡಿದ್ರೆ ದಡದಡ ಮತ್ತವ ಮನಿ ಬರೆದು ಕೊಟ್ಬಿಟ್ಟಾನ. ಈ ಮನಿ ಬರೆದು ಕೊಟ್ಟದ್ದೇನೈತಲ್ಲ ಆ ಹೆಣ್ಮಗಳಿಗೆ ಗೊತ್ತಾಗಿಲ್ಲ.
ಆ ತಾಯಿ ಗೊತ್ತೇ ಇಲ್ಲ. ಮುಂಜಾನೆ ಎದ್ಕೊಂಡು ಒಂದ್ ದಿವ್ಸ ಫೈನ್ ಮಾರ್ನಿಂಗ್ ಅವ ಮನಿ ತಗೊಂಡವ ಏನ್ ಮಾಡಿದ, ಈ ಹೆಣ್ಮಗಳೆಲ್ಲ ಸಾಮಾನೆಲ್ಲ ಹೊರಗೆ ಹಾಕಿದ. ಇದು ನಿನ್ನ ಗಂಡ ನನ್ನ ಮನಿ ಮಾರ್ಯಾನಂದ್ರ ನೋಡಿ, ನಿನ್ನ ಗಂಡ ಮನಿ ಮಾರಿದ್ದು ಮನಿ ಖಾಲಿ ಮಾಡಿಬಿಡಂತ. ಖಾಲಿ ಮಾಡಿ ಕರ್ಕೊಂಬಂದು ನಿಂದ್ರಿಸಿ ಎಲ್ಲ ಮನಿ ಖಾಲಿ ಮಾಡಿ ಸಾಮಾನೆಲ್ಲ ಹೊರಗೆ ಹಾಕಿ ಆ ಪಾಪ ಪಾಪ ಹೆಣ್ಮಗಳು ಏನ್ ಮಾಡ್ಬೇಕು, ಸಣ್ಣ ಹೆಣ್ಮಗಳು ಹೊರಗೆ ನಿಂತು ಬಿಟ್ಟಾಳ, ಅಳಕತ್ತಾಳ. ಏನ್ ಮಾಡೋದೀಗ, ಎಂತ ಅನಾಹುತ ಅಂತಂದ್ರ ಎಲ್ಲರ ಆ ದೃಶ್ಯವನ್ನು ನೋಡಿದ್ರೆ ಕಣ್ಣಾಗ ನೀರು ಬಿಟ್ರೆ ಇನ್ನೊಂದು ಬರಂಗಿಲ್ಲ ನಾವು. ಅಂತ ಕೆಟ್ಟ ದೃಶ್ಯವನ್ನು ಅವತ್ತಿನ ದಿವಸ ಕಂಡಿದ್ದೆ. ಅವತ್ತ ಕಂಡಂತ ಕೆಟ್ಟ ದೃಶ್ಯದ ಕೆಟ್ಟ ದೃಶ್ಯ ಕಂಡದ್ದು ಇವತ್ತ ಆ ಒಳ್ಳೆ ದೃಶ್ಯವನ್ನ ನಾ ಕಂಡೇನಿ. ಏನಂತಂದ್ರ, ಇನ್ನು ಯಾರು ನಿಮ್ಮ ಗಂಡುಗಳು ಯಾರಾದ್ರೂ ಕುಡಿದ್ರ ಬಿಟ್ರ ಸಾಲ ಮಾಡಿದ್ರ ನಿಮ್ಮ ಮನಿ ಏನು ಹೋಗಂಗಿಲ್ಲ, ಈಗ ಒಟ್ಟ ಹೋಗಂಗಿಲ್ಲ. ಕೆಲವು ಮಂದಿ ಇಸ್ಪೇಟ್ ಆಡಿ, ನಮ್ಮ ಶಾಸಕರು ಹೇಳಿದ್ರು, ಇಸ್ಪೇಟ್ ಆಡಿ ಸಾಲ ಮಾಡಿ ಆ ಸಾಲದ ಮನಿ ಮಾರ್ಯಾರ ಅಂತ. ಅದಕ್ಕಾಗಿ ಇವತ್ತಿನ ದಿವಸ ಎಲ್ಲ ಹೆಣ್ಮಕ್ಳ ಹೆಸರಲ್ಲೇ ಆ ಮನಿ ಕೊಟ್ಟಾರ. ದುಡ್ಡು ಸಹಿತ ಎರಡು ಲಕ್ಷ ಎಪ್ಪತ್ತು ಸಾವಿರ ತಾಯಿಗಳ ಕೈಯಾಗ ಕೊಡ್ತಾರ. ಹಿಂಗಾಗಿ ಎಲ್ಲರೂ ಕೂಡ ಮನಿ ಕಟ್ಕೊಂಡು ಸುಖವಾಗಿರ್ಬೋದು. ಮತ್ತ ಗಂಡನೂ ಸುಖವಾಗಿರ್ತಾನೆ, ಮತ್ತ ಗಂಡನೂ ಸುಖವಾಗಿರ್ತಾನೆ, ಮಕ್ಕಳು ಸುಖವಾಗಿರ್ತಾರೆ, ಆ ತಾಯಿ ಸುಖವಾಗಿರ್ತಾಳೆ. ಇದು ಏನಂತಂದ್ರೆ ಅಂತಃಕರಣ. ಇದು ಅಂತಃಕರಣ. ಹೆಣ್ಣು ಮಕ್ಕಳು ಕಣ್ಣೀರು ಹಾಕಬಾರದು. ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರು ಹಾಕ್ತಾರ ಆ ಮನೆ ಚಲೋ ಆಗಂಗಿಲ್ಲ ಅಂತ ನೀವೆಲ್ಲ ಅಂತೀರಲ್ಲ. ಯಾವ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಂಗಿಲ್ಲ, ಯಾವ ದೇಶದಲ್ಲಿ ಹೆಣ್ಣು ಮಕ್ಕಳು ಸುಖವಾಗಿ ಆನಂದವಾಗಿರ್ತಾರೆ, ಆ ದೇಶ ಬಹಳ ಸುಭಿಕ್ಷವಾಗಿರ್ತೈತಿ. ಅದಕ್ಕಾಗಿ ಇವತ್ತಿನ ದಿವಸ ನಿಮ್ಮ ನಿಮ್ಮ ಕಣ್ಣೀರು ಬರಂಗಿಲ್ಲ. ನಿಮ್ಮ ಆಸ್ತಿ ನಿಮ್ಮ ಹೆಸರ್ಲೆ, ದುಡ್ಡು ನಿಮ್ಮ ಹೆಸರ್ಲೆ, ಮನಿ ನಿಮ್ಮ ಹೆಸರ್ಲೆ, ಎಲ್ಲ ನಿಮ್ಮ ಹೆಸರ್ಲೆ ಇರೋದ್ರಿಂದ ನಿಮ್ಗೆ ಎಂದೂ ಕಣ್ಣೀರು ಬರಂಗಿಲ್ಲ. ಯಾರು ನಿಮ್ಮನ್ನು ಮನೆ ಬಿಟ್ಟು ಹೊರಗೆ ತಂದು ಹಾಕಂಗಿಲ್ಲ. ಅವಾಗ ನೀವು ಮಕ್ಕಳು ಮರಿ ಸಂತೋಷವಾಗಿರ್ತೀರಿ. ಇದಕ್ಕೇನಂತಾರೆ ಅಂದ್ರೆ ಕಲ್ಯಾಣ ರಾಜ್ಯ ಅಂತ ಕರೀತಾರೆ. ಇದು ಕಲ್ಯಾಣ ರಾಜ್ಯ. ಅದಕ್ಕಾಗಿ ಎಲ್ಲವನ್ನೂ ಹೆಣ್ಮಕ್ಳ ಹೆಸರ್ಲೆ. ಅದಕ್ಕೆ ಎರಡು ಸಾವಿರ ರೂಪಾಯಿ ಸಹಿತ ಹೆಣ್ಮಕ್ಳ ಹೆಸರಲ್ಲೇ ಇರ್ತದೆ. ಹಿಂಗ ಎಲ್ಲವನ್ನು ಹೆಡ್ ಆಫ್ the family ಯಾರಂತಂದ್ರೆ ಹೆಣ್ಮಕ್ಳೇ ಈಗ. ಇನ್ನೊಂದು ಇಪ್ಪತ್ತೈದು ವರ್ಷ ಹಿಂಗ ಹೋಗ್ಲಿ ಅದು. ಇನ್ನೊಂದು ಇಪ್ಪತ್ತೈದು ವರ್ಷ ಹೋದಂದ್ರೆ ಸಮಾಜ ಚೇಂಜ್ ಆಗತ್ತೆ. ಏನಾಗತ್ತಂದ್ರೆ ಇವತ್ತೆಲ್ಲ ಪುರುಷ ಪ್ರಧಾನ ಕುಟುಂಬಗಳದ, ಇವತ್ತು ಪುರುಷ ಪ್ರಧಾನ ಕುಟುಂಬ, ಮುಂದೆಲ್ಲ ಸ್ತ್ರೀ ಪ್ರಧಾನ ಕುಟುಂಬಗಳು ಬರ್ತಾವ, ಇಲ್ಲ ಮಾತೃ ಪ್ರಧಾನ ಕುಟುಂಬಗಳು. ತಾಯಿನೇ ಹೆಡ್, ಎಲ್ಲವನ್ನು ನಿರ್ಣಯ ಮಾಡ್ತಕ್ಕಂಥ ಅಧಿಕಾರ ತಾಯಿ ಕೈಯಾಗ ಬರ್ತೈತಿ. ಯಾಕಂದ್ರೆ ದುಡ್ಡು ತಾಯಿ ಕೈಯಾಗ, ಮನಿನೂ ತಾಯಿ ಕೈಯಾಗ, ಆಸ್ತಿನೂ ತಾಯಿ ಕೈಯಾಗ, ತಾಯಿನೂ ಆಕೆ ಕೆಲಸ ಮಾಡಕತ್ತಾಳ, ದುಡ್ಡು ಎಲ್ಲ ತಾಯಿ ಅಧಿಕಾರ ಬಂದ್ಬಿಡ್ತೈತಿ. ಅದಕ್ಕಾಗಿ ಒಂದು ಸಮಾಜವನ್ನ ಚೇಂಜ್ ಮಾಡ್ತಕ್ಕಂಥ ಒಂದು ದೊಡ್ಡ ಕಾರ್ಯವನ್ನ ಇವತ್ತಿನ ದಿವಸ ಕಲ್ಯಾಣ ಕಲ್ಯಾಣ ಕ್ರಾಂತಿ.
ಕಲ್ಯಾಣಕಾರಿ ಕೆಲಸವನ್ನ ಇವತ್ತಿನ ದಿವಸ ಸಿದ್ದರಾಮಯ್ಯ ಸರ್ಕಾರ ಮಾಡೈತಿ. ಅದನ್ನ ಬಹಳ ಸಮರ್ಥವಾಗಿ ಇವತ್ತಿನ ದಿವಸ ಸುಮಾರು ಆರು ಸಾವಿರ ಮನೆಗಳು ನಮ್ಮ ಕಾಶಪ್ಪನವ್ರ ಕುಟುಂಬದಿಂದ ಬಡವರಿಗೆ ಕೊಟ್ಟಾರ. ಅದ್ರ ಜೊತೆಗೆ ಇನ್ನೊಂದೇನಂತಂದ್ರ ಇವತ್ತ ಒಂದು ಸಾವಿರ ಮನೆಗಳನ್ನ, ಇವತ್ತೇ ಒಂದು ಸಾವಿರ ಮನೆಗಳಿಗೆ ನಿವೇಶನ ಹಕ್ಕು ಪತ್ರ ಕೊಟ್ಟು ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಾರ. ಅವ್ರ ಇಡೀ ಕುಟುಂಬದ ಒಂದು ವಿಷನ್ ಏನಂತಂದ್ರೆ, ದೃಷ್ಟಿಕೋನ ಏನಂತಂದ್ರೆ, ಯಾರೂ ಕೂಡ ಒಬ್ಬ ಹೆಣ್ಮಕ್ಳಿಗೆ, ಒಬ್ಬ ಹೆಣ್ಮಕ್ಳಿಗೆ ಏನ್ ಕನಸು ಅಂತಂದ್ರ, ನಾನು ಇದ್ರ ಸ್ವತಃ ಕೇಳೇನಿ, ಏನಂತಂದ್ರೆ ಎಷ್ಟು ದಿವಸ ಅಂತ ಬಾಡಿಗೆ ಮನೆಯಾಗ ಇರುದ್ರಿ ಇವ್ರು. ಇವ್ರು ಬಾಡಿಗೆ ಹೆಚ್ಚು ಮಾಡ್ತಾರ, ಬಾಡಿಗೆ ಕೊಡಕ್ ಆಗಂಗಿಲ್ಲ, ಮನಿ ಸಾಮಾನ ಕಟ್ಕೊಂಡು ಇನ್ನೊಂದು ಆದಷ್ಟು ಹೋಗಿ ಬಾಡಿಗೆ ಹುಡ್ಕೋತ ಹೋಗುದು, ತಿಂಗಳಾನ್ಗಟ್ಲೆ ಮನಿ ಹುಡ್ಕೋತ ಹೋಗುದು. ಅವ್ರು ಬಾಡಿಗೆ ಕೊಡಕ್ಕಿಲ್ಲ, ಅವ್ರು ಬಾಡಿಗೆ ಹೆಚ್ಚು ಮಾಡ್ತಾರ, ಬಾಡಿಗೆ ಹುಡ್ಕೊಂತ ಹೋಗುದು, ಎಲ್ಲ ಸಾಮಾನೆಲ್ಲ ತಗೊಂಡು ಹೋಗುದು. ಎಂತರ ನಮಗೊಂದು ಸ್ವಂತ ದೇವ್ರ ಮನೆ ಕೊಟ್ಟಾನಪ್ಪ ಅಂತ ತಿಳ್ಕೊಂಡು ಹೇಳಿ ಎಷ್ಟೋ ಹೆಣ್ಮಕ್ಳು ಕಣ್ಣೀರ್ ಹಾಕಿದ್ದೈತಿ. ಕೈಯಾಗೆಲ್ಲ ಕೂಸು ಎಲ್ಲ ಕಟ್ಕೊಂಡೆಲ್ಲ ತಿಂಗಳಾನ್ಗಟ್ಲೆ ಮುಂಜೋಲಿ ಬಿಡುದು, ಮನೆ ಹುಡ್ಕೊಂತ ಹೋಗುದು. ಇದೊಂದು ದೊಡ್ಡ ಸಮಸ್ಯೆ ಆಗಿತ್ತು ಇದು. ಅದಕ್ಕಾಗಿ ಈ ಸಮಸ್ಯೆಗೆ ಪರಿಹಾರವನ್ನ ಸಮರ್ಥವಾಗಿ ಒದಗಿಸಿದಂಥವ್ರು ಅಂತಂದ್ರೆ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಶರಣರು. ಅದಕ್ಕ ಇನ್ನೂ ಒಂದು ಹೇಳ್ತಾರ ಅವ್ರು, ಈ ಊರಿನಲ್ಲಿ ಹುನಗುಂದ ಮತಕ್ಷೇತ್ರದಲ್ಲಿ ಯಾರಿಗೂ ಕೂಡ ಸ್ವಂತ ಮನೆ ಇಲ್ಲದೆ ಯಾರು ಬಾಡಿಗೆ ಮನೆಯಾಗ ಇರಬಾರ್ದಂತ. ಯಾರು ಬಾಡಿಗೆ ಮನೆಯಾಗ ಎಲ್ಲರೂ ಸ್ವಂತ ಮನೆಯಾಗನ ಸುಖವಾಗಿರ್ಬೇಕು. ಇದು ಅವರ ಕನಸು. ಅವರಿಗೆ ದೊಡ್ಡ ಹತ್ತು ಅಂಗಡಿ ಬಂಗ್ಲೆ ಕಟ್ಟಬೇಕನ್ನೋ ಕನಸಿಲ್ಲ ಅವರಿಗೆ. ಅವ್ರ ಕನಸೇನು, ಪ್ರತಿಯೊಬ್ಬ ಬಡವನಿಗೂ ಕೂಡ ಬಾಡಿಗೆ ಮನೆಯಾಗ ಇರಬಾರ್ದು. ಅವರೆಲ್ಲರೂ ನಕ್ಕೊಂತ ಗಂಡ ಹೆಂಡತಿ ಮಕ್ಕಳು ಸುಖವಾಗಿ ಸಂತೋಷವಾಗಿ ಅವ್ರು ಬಾಡಿಗೆ ಮನೆಯಿಂದ ಸ್ವಂತ ಮನೆ ಮನೆ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಅದಕ್ಕಿಂತಲೂ ಸಂತೋಷ ನನಗೆ ಇನ್ನೊಂದಿಲ್ಲ. ಇದು ಅವ್ರದ್ದೊಂದು ವಿಷನ್ ಐತಿ, ಅವ್ರ ತಂದೆಯವರ ವಿಷನ್ ಇತ್ತು. ಆ ದೃಷ್ಟಿಕೋನದಿಂದ ಇವತ್ತಿನ ದಿವಸ ಅವರು ಇವತ್ತು ಒಂದೇ ದಿನ ಒಂದು ಸಾವಿರ ಮನೆಗಳಿಗೆ ಕೊಟ್ಟಾರ. ಈಗಾಗಲೇ ನಾ ಐ ಆರು ಸಾವಿರ ಮನೆಗಳಿಗೆ ಕೊಟ್ಟಾರ. ಇನ್ನೂ ಆರು ಸಾವಿರ ಮನೆಗಳಿಗೆ ಎಂಬತ್ನಾಲ್ಕು ಎಕರೆ ಜಮೀನನ್ನ ಖರೀದಿ ಮಾಡಿ ಅದರಲ್ಲಿ ಸುಮಾರು ಐದಾರು ಸಾವಿರ ಮನೆಗಳನ್ನು ಕೊಡ್ತಾರೆ. ಯಾರೂ ಕೂಡ ಮನೆ ಇಲ್ಲದಂಗೆ ಇರಬಾರ್ದು ಅನ್ನುವಂಥ ದೊಡ್ಡದಾದಂಥ ಒಂದು ವಿಷನ್ ಅನ್ನು ಇಟ್ಟುಕೊಂಡಿದ್ದಾರೆ ಅವರು. ಅದಕ್ಕೆ ಆ ವಿಷನ್ ಅನ್ನ ವಿಜಯ ಮಹಾಂತ ಶಿವಯೋಗಿಗಳು ಒಂದು ದೃಷ್ಟಿ, ವಿಷನ್ ಅಂದ್ರೆ ಒಂದು ದೃಷ್ಟಿ, ಒಳ್ಳೆ ದೃಷ್ಟಿ ಅದಕ್ಕಾಗಿ ಇಟ್ಟುಕೊಂಡಿದ್ದಾರೆ. ವಿಜಯ ಮಹಾಂತ ಶಿವಯೋಗಿಗಳ ಕರುಣೆಯಿಂದ ಇವೆಲ್ಲವೂ ಕೂಡ ಅವ್ರ ಕೈಯಿಂದನೇ ನೆರವೇರಲಿ ಅಂತ ನಾವೆಲ್ಲ ಹಾರೈಸಿ ಬಸವಾದಿ ಶರಣರು. ಮತ್ತೆ ಇನ್ನು ನಾನು ಗಂಡ್ಮಕ್ಳು ಕುಡಿದ್ರೆ ಮನಿ ಎಲ್ಲ ಹಾಳಾಗೈತಿ, ಹೆಣ್ಮಕ್ಳು ಕುಡಿದ್ರೆ ಅಂದ್ರೆ ದೇಶನ ಹಾಳಾಗಿ ಹೋಗ್ಬಿಡ್ತೈತಿ. ಅದಕ್ಕಾಗಿ ಕೆಲ ಮಂದಿ ಹೆಣ್ಮಕ್ಳು ಗುಟ್ಕ ಹಾಕಕತ್ತಾರಂತ ಕೇಳಿ, ಯವ್ವ ತಾಯಿ, ನೀವು ಮಕ್ಕಳನ್ನ ಜೋಪಾನ ಮಾಡ್ತೀರಿ ಅಂತ ಸರ್ಕಾರ ಎಲ್ಲ ನಿಮ್ಮ ಕೈಯಾಗ ಕೊಟ್ಟತಿ. ಮತ್ತ ನೀವೇನದು ಎಲ್ಲರೂ ಅಲ್ಲ, ಮತ್ತ ತಿಳ್ಕೊಬ್ಯಾಡ್ರಿ. ಮತ್ತ ಅವರು ಗುಟ್ಕ ಹಾಕಿ ಅವರು ಸರಾಯ ಕುಡಿದ್ರೆ ಮುಂದೆ ಮಕ್ಕಳು ಮರಿ ಎಲ್ಲಿಗೆ ಹೋಗ್ಬೇಕು? ಮಕ್ಕಳು ಮರಿ ನರಕ ಯಾತನೆ ಅದು. ಅದಕ್ಕೆ ಯವ್ವ, ನೀವೆಲ್ಲಿ ಮಠ ಚಲೋ ಇರ್ತೀರ ನೋಡ, ಅಲ್ಲಿ ಮಠ ಮನಿ ಚಲೋ ಇರ್ತೈತಿ, ದೇಶ ಚಲೋ ಇರ್ತೈತಿ, ಸಮಾಜ ಚಲೋ ಇರ್ತೈತಿ. ಅದಕ್ಕಾಗಿ ನೀವೆಂದೂ ಕೂಡ ಅಂತ ಕೆಟ್ಟ ಚಟಕ್ಕ ಬಲಿ ಆಗಬ್ಯಾಡ್ರಿ. ನೀವ್ ಯಾವಾಗಲೂ ಪ್ರತಿಜ್ಞೆ ಮಾಡ್ರಿ, ನಮ್ಮ ಮಕ್ಕಳು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು ಅನ್ನುವಂಥ ಕನಸನ್ನ ಕಟ್ಕೊಂಡು ಮಕ್ಕಳನ್ನ ಸಾಲಿ ಕಲಿಸ್ರಿ. ನೀವೆಲ್ಲ ಕಾರ್ಗಡೆಗೆ ಅಡ್ಡಾಡುವಂಗಾಗ್ಬೇಕು. ಅದು ಕನಸು ಏನೈತಲ್ಲ ಡಾಕ್ಟರ್ ವಿಜಯನಾಥ್ ಕಾಶಪ್ಪನವ್ರಿಗೆ ಐತಿ. ಅದಕ್ಕಾಗಿ ನೀವೆಲ್ಲರೂ ಚಲೋ ಮಕ್ಕಳನ್ನ ಸಾಲಿ ಕಲಿಸಿ, ನೀವು ತಂದೆ ತಾಯಿ ಮಕ್ಕಳು ನಿಮ್ಮ ಸಲುವಾಗಿ ಕಾರ್ ಗಾಡಿ ತಗೊಂಡು ನಿಮ್ಮನ್ನ ಕಾರ್ ಗಾಡಿ ಕುಂಡ್ರಿಸ್ಕೊಂಡು ಅವರು ಪ್ರವಾಸ ಮಾಡಬೇಕು ಅಂದ್ರ ಬದುಕು ಅಂತ ಕರೀತಾರೆ ಇದಕ್ಕ. ಅದಕ್ಕಾಗಿ ತಾಯಿನೇ ಹೆಂಗಾದ್ರೆ ಜೀವನ ಹೆಂಗಾಕತಿ? ಅದಕ್ಕಾಗಿ ಅದು ಒಂದು ನಿಮಗೊಂದು ನಾನೊಂದು ವಿನಂತಿಯನ್ನು ಮಾಡಿಕೊಂಡು, ಯಾಕಂದ್ರೆ ನನ್ನ ಕಿವಿಗೆ ಅಷ್ಟಷ್ಟು ಬಿದ್ದಾವ, ನಾನು ಸ್ವಲ್ಪ ಸ್ವಲ್ಪ ಕಣ್ಣಿಲೆ ನೋಡೇನಿ. ಅದಕ್ಕಾಗಿ ದಯವಿಟ್ಟು ಅದರಿಂದ ದೂರ ಇರ್ರಿ. ಎಲ್ಲರೂ ಅಲ್ಲ, ಮತ್ತೆ ಎಲ್ಲೋ ಸಾವಿರಕ್ಕೊಬ್ರು ಅದಾರ. ಆದ್ರೂ ಇವತ್ತ ಅದನ್ನ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ವಿನಂತಿ ಮಾಡ್ಕೊಂಡೇನಿ. ತಮಗೆಲ್ಲರಿಗೂ ವಿಜಯ ಮಹಾಂತಶ್ರೀಗಳ ಅಂತ.